Audio Jungle.
ರಕ್ಷಣೆ ಬೇಲಿಗಳು ಮರದ ಬುಡ ಕಾಂಡದ ಒಳಗೆ ಸೇರಿಕೊಂಡಿದ್ದು ಮರದ ಬೆಳವಣಿಗೆಗೆ ತೊಂದರೆಯಾಗುತ್ತಿದ್ದು ಈ ಒಂದು ತಡೆ ರಿಂಗುಗಳನ್ನು ತೆರವು ಮಾಡಿಕೊಡಬೇಕೆಂದು ಆಗ್ರಹಿಸಿ ಮಲೆನಾಡು ರಕ್ಷಣಾ ಸೇನೆ ಹಾಸನ ಜಿಲ್ಲಾ ಘಟಕದ ವತಿಯಿಂದ ನಗರದ ಸಂತೆಪೇಟೆ ವೃತ್ತದ ಬಳಿ ಇರುವ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು.
ಹಾಸನ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಹಾಸನ ಮಲೆನಾಡು ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷರಾದ ದರ್ಶನ್ ಮಲ್ನಾಡ್ ಮಾತನಾಡಿ, ನಗರದಲ್ಲಿ ಹಲವಾರು ವರ್ಷಗಳಿಂದ ಹಾಸನ ನಗರದ ಸೌಂದರ್ಯ ಹೆಚ್ಚಿಸುವ ಉದ್ದೇಶ ಹಾಗೂ ಪರಿಸರದ ಕಾಳಜಿಯಿಂದ ಸ್ವಚ್ಛ ಭಾರತ್ ಮಿಷನ್ ಹಾಗೂ ಹಲವಾರು ಯೋಜನೆಗಳ ಮುಖಾಂತರ ಹಾಸನದ ಪ್ರಮುಖ ರಸ್ತೆಗಳು ಹಾಗೂ ಹಾಸನ ನಗರ ಬಡಾವಣೆಯ ರಸ್ತೆಗಳಲ್ಲಿ ಸಾಲು ಮರಗಳನ್ನು ನೆಟ್ಟಿದ್ದು, ಈ ಒಂದು ಗಿಡಗಳ ರಕ್ಷಣೆಗೆ ರಕ್ಷಣಾ ಬೇಲಿಯನ್ನು ಹಾಕಲಾಗಿತ್ತು ಎಂದರು. ಈಗ ಆ ಮರಗಳು ಈಗ ಹೆಮ್ಮರವಾಗಿ ಬೆಳೆದಿದ್ದು, ಆ ರಕ್ಷಣೆ ಬೇಲಿಗಳು ಮರದ ಬುಡ ಕಾಂಡದ ಒಳಗೆ ಸೇರಿಕೊಂಡಿದ್ದು ಮರದ ಬೆಳವಣಿಗೆಗೆ ತೊಂದರೆಯಾಗುತ್ತಿದ್ದು, ಈ ಒಂದು ತಡೆರಿಂಗುಗಳನ್ನು ತೆರವು ಮಾಡಬೇಕೆಂದು ಹಾಸನ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ನಮ್ಮ ಮನವಿಗೆ ಸ್ಪಂದಿಸಿದ ಆಯುಕ್ತರು ಅತಿ ಶೀಘ್ರದಲ್ಲಿ ತೆರವು ಮಾಡಿಕೊಡಲಾಗುವುದು ಎಂದು ಭರವಸೆ ನೀಡಿರುತ್ತಾರೆ ಎಂದು ಹೇಳಿದರು.
ನಂತರ ಹಾಸನದ ಮುಖ್ಯ ರಸ್ತೆಗಳು, ಬಡಾವಣಾ ಮುಖ್ಯ ರಸ್ತೆಗಳಲ್ಲಿ ಗಿಡಗಳನ್ನ ನೆಡುವಂತ ಕಾರ್ಯ ಆಗಿತ್ತು.
ಹ್ಞೂ.
ಆ ಗಿಡಗಳಿಗೆ ತಡೆಬೇಲಿಗಳನ್ನ ಹಾಕಿರ್ತಾರೆ. ರಿಂಗ್, ಆ ರಿಂಗ್ ಈಗ ಆ ಮರಗಳು ದೊಡ್ಡದಾಗಿ ಆ ರಿಂಗ್ಗಳು ಮರದ ಒಳಗಡೆ ಸೇರ್ಕೊಳ್ತಿದೆ. ಈ ತರ ಈ ತರ ಆಗಿ ಮರದ ಬೆಳವಣಿಗೆಗೆ ತೊಂದರೆ ಆಗ್ತಿದೆ.
ಹಾಂ, ಓಕೆ ಓಕೆ ತಗ್ಸ್ಕೊಟ್ಟೆ ಸರ್.
ಈ ತರ ಎಲ್ಲ ಆಗಿ ತುಂಬಾ ಮರ ಡ್ಯಾಮೇಜ್ ಆಗ್ತಿದೆ.
ಹಾಂ ಸರ್.
ಮತ್ತೆ ಕೆಲವು ಕಡೆ ಎಲ್ಲ ಮರಗಳು ಒಣಗಿ ನಿಂತಿದೆ. ಈಗ ಈ ಮಳೆಗಾಲ ಸ್ಟಾರ್ಟ್ ಆಗ್ತಿರೋದ್ರಿಂದ ಅದು ಯಾರ ಮೇಲಾದ್ರೂ ಬಿದ್ದು ಜೀವಹಾನಿ ಇಲ್ಲ ವಾಹನಗಳ ಮೇಲೆ ಬೀಳೋದು ಈ ತರ ಆಗ ತೊಂದರೆಗಳಿದೆ.
ಹಾಂ,
ಹಾಗಾಗಿ ದಯಮಾಡಿ ಈ ರಿಂಗ್ಗಳನ್ನ ಹಾಸನದ ಎಂ ಜಿ ರಸ್ತೆ, ಮಲ್ಲಿಗೆ ಹೋಟ್ಲ್ ರಸ್ತೆ, ಶಂಕರಿಮಠ ರಸ್ತೆ, ಆಮೇಲೆ ಇನ್ನು ಎಲ್ಲ ಬಡಾವಣೆಗಳಲ್ಲೂ ಇದೆ.
ಅಟೆಂಡ್ ಮಾಡಿಸಿ ಸರ್. ಹಾಂ,
ನಾನು ಮೇಜರ್ ಆಗಿ ಎಂ ಜಿ ರೋಡ್ ಅಲ್ಲಿ ಡಿವೈಡರ್ಲ್ಲೂ ಇದೆ. ಅಲ್ಲಿ ಪ್ರತಿನಿತ್ಯ ಎಲ್ಲ ಅಧಿಕಾರಿಗಳು ಓಡಾಡ್ತಿರೋಂಥ ರೋಡು ಯಾರೂ ಇವತ್ತಿಗೂ ಅಬ್ಸರ್ವ್ ಮಾಡಿಲ್ಲ. ಅರ್ಧಕ್ಕಿಂತ ಹೆಚ್ಚು ರಿಂಗ್ಗಳು ಮರದ ಒಳಗಡೆ ಸೇರ್ಕೊಂಡಿವೆ.
ಆಗಲಿ ಸರ್,
ಆ ರಿಂಗ್ಗಳನ್ನ ತೆರವು ಮಾಡಿದ್ರೆ ಆ ಮರದ ಬೆಳವಣಿಗೆಗೆ ಅನುಕೂಲ ಆಗುತ್ತೆ, ಮತ್ತೆ ಉಳಿಯುತ್ತೆ. ಈಗ ನಿಮ್ಮ ಈ ನಗರಸಭೆಯಿಂದನೇ ಹಾಕಿರೋದ್ರಿಂದ ಅದು ಪ್ರಕೃತಿ ಸೌಂದರ್ಯಕ್ಕಾಗಿ, ಆ ಮ- ಮರದ ಉಳುವಿಗಾಗಿ ಒಂದು ಸಹಾಯ ಆಗುತ್ತೆ. ಆದಷ್ಟು ಬೇಗ ಅದೊಂಚೂರು ತೆರವು ಮಾಡಿದ್ರೆ ಈ ಟೈಮಲ್ಲಿ ಅದು ಡ್ಯಾಮೇಜ್ ಆಗುತ್ತೆ.
ಖಂಡಿತ ಮಾಡಿಸ್ಕೊಡ್ತೀನಿ.
ತೆಗೆಯಕ್ಕೆ ಹೋಗಿ ಮರಗಳು ಡ್ಯಾಮೇಜ್ ಆಗ್ತವೆ.
ಹಾಂ,
ಮಳೆ ಇರೋದ್ರಿಂದ ಮತ್ತೆ ಜೀ ಉಳಿಯುತ್ತೆ ಮರ, ಏನೂ ಆಗೋದಿಲ್ಲ.
ಓಕೆ, ತಗ್ಸ್ಕೊಡ್ತೀನಿ ಬಿಡಿ ಸರ್, ತಗ್ಸ್ಕೊಡ್ತೀನಿ ಸರ್.
ಹಂಗಾಗಿ ಅದೊಂಚೂರು ಗಮನ ಕೊಟ್ಟು.
ಇದು ಯಾವ ಸರ್? ಇದು ಇದ್ರದ್ದೇ.
ಇದು ಆ, ಮಲ್ಲಿಗೆ ಹೋಟ್ಲು ರೋಡಲ್ಲಿ ಎರಡು ಮರಗಳು ಒಣಗಿದೆ ಸರ್, ಹಳೆ ಮರಗಳು.
ಹಾಂ ಹಾಂ, ಸರಿ ಸರಿ, ಗೊತ್ತಾಯ್ತು.
ಈ ಗಾಳಿ ಮಳೆಗೆ ಅಲ್ಲಿ ಪೇಷಂಟ್ ಎಲ್ಲ ನಡ್ಕೊಂಡು ಓಡಾಡ್ತಿರ್ತಾರೆ, ಅವ್ರ ಮೇಲೆ ಬಿದ್ದರೆ ತೊಂದರೆ ಆಗುತ್ತೆ. ಇವಾಗ ರಿಮೂವ್ ಮಾಡ್ಬೋದು. ಫುಲ್ಲು ಡ್ರೈ ಆಗಿದೆ ಮರ ಎರಡು.
ಅದೇ ಇದು ಅವ್ರಿಗೆ ಫಾರೆಸ್ಟ್ ಅವ್ರಿಗೆ ಹೇಳ್ಬೇಕು ನಾವು.
ಈ ಸಂದರ್ಭದಲ್ಲಿ ಮಲೆನಾಡು ರಕ್ಷಣಾ ಸೇನೆ ಜಿಲ್ಲಾ ಸಂಘಟನೆಯ ಕಾರ್ಯಕಾರಿ ಮಂಡಳಿಯ ಜಿಎಸ್ ಅವಿನಾಶ್, ಪಾಲಾಕ್ಷ, ಯತೀಶ್ ಕುಮಾರ್ ಶಿಟ್ಟಳ್ಳಿ, ಪವನ್ ಕಾಗಿನರೆ, ರಾಕೇಶ್ ಗೌಡ, ಶರತ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.